ಆಗಲಿ ಗಟ್ಟಿಯಾಗಿ ನಿತ್ರೆ ಆ ಸನ್ನಿವೇಶ ನೀವೇನು ಕೇಳ್ತದ್ರೆ ಆ ಸನ್ನಿವೇಶ ಉದ್ಭವ ಆಗೋದಿಲ್ಲ ಅಂತ ಹೇಳೋದು ಇವತ್ತು ಕರ್ನಾಟಕ ನಾಳೆ ತೆಲಂಗಾಣ ನಾಳೆ ಹಿಮಾಚಲ್ ಪ್ರದೇಶ ಈ ಥರ ಗವರ್ನರ್ ಪರ್ಮಿಷನ್ ಕೊಟ್ಟರೆ ಮತ್ತು ನಾವೆಲ್ಲ ಮುಖ್ಯಮಂತ್ರಿ ಖಾಲಿ ಆಗಬೇಕಾಗ್ತದೆ ಅದಕ್ಕೆ ಗಟ್ಟಿಯಾಗಿ ನಿಲ್ಲಬೇಕು ಇದು ರಾಜಕೀಯ ನಿರ್ಧಾರ ಅದಕ್ಕೆ ನಾವು ರಾಜಕೀಯವಾಗಿ ಗಟ್ಟಿಯಾಗಿ ನಿಲ್ದಂಥ ಸಂದೇಶ ಕೊಡಬೇಕು ಎಲ್ಲ ಕಡೆ ಈಗಲ್ಲ ಹೇಳಿದ್ದಾರೆ ಅವರು ಫೋನ್ ಮುಖಾಂತರ ಅವರಿಗೆ ಇಂಡಿವಿಜುವಲ್ ಮಾತುಕತೆ ಮಾಡಿ ಹೇಳಿದ್ದಾರೆ ಅದು ಸಾರ್ವಜನಿಕವಾಗಿ ಹೇಳಿದರೆ ಬಿ ಜೆ ಪಿ ಅವ್ರ ಹೋರಾಟ ನಿಲ್ಲಬಹುದು ಏ ಇಲ್ಲ ಇಲ್ಲ ಹಂಗೆ ಹಂಗೆ ಆ ಥರ ಮತ್ತೆ ನೀವು ಹೋಗಬೇಡಿ ನಂದು ಕ್ಲಿಯರ್ ಕಟ್ ಇದೆ ಆ ಥರ ಇಲ್ಲ ಸೊ ಸಸ್ಪಷ್ಟವಾಗಿ ಅಂದರೆ ರಾಜ್ಯಪಾಲರು ಏನೇ ಅನುಮತಿ ಕೊಡಲಿ ಅವರು ಮಂತ್ರಿಯಾಗಿ ಮುಂದುವರಿತಾರೆ ಅದು ನಮ್ಮ ಮುಂದೆ ಕಾನೂನು ಹೋರಾಟ ಮಾಡ್ತೀವಿ ಅನ್ನೋದು ಅಷ್ಟೇ ಸಿಂಪಲ್ ಆಗಿದೆ ಇದರಲ್ಲಿ ಏನೋ ಕನ್ಫ್ಯೂಷನ್ ಏನಿಲ್ಲ